ಡಾ.ರಾಜ್ ಕುಮಾರ್ ಸೇರಿದಂತೆ ದಕ್ಷಿಣದ ಎನ್‌ಟಿಆರ್, ಎಂಜಿಆರ್ ಎಲ್ಲರೂ ಅಮಿತಾಭ್ ಬಚ್ಚನ್ ಸಿನಿಮಾಗಳನ್ನು ರೀಮೇಕ್ ಮಾಡಿ ಸ್ಟಾರ್ ಆದ್ರಂತೆ. ಹೀಗಂತ ಹೇಳಿದ್ದಾನೆ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ. ಈತನ ಮಾತಿಗೆ ಪಕ್ಕದಲ್ಲೇ ಇದ್ದ ಅನುರಾಗ್ ಬಸು ಕೂಡ ಹೌದು ಹೌದು ಅಂತ ತಲೆ ಆಡಿಸಿದ್ದಾನೆ. ಆದರೆ ಅಸಲಿ ಸತ್ಯ ಏನು ಅಂದರೆ, ರಾಜ್ಕುಮಾರ್ ಸೇರಿದಂತೆ ದಕ್ಷಿಣದ ಎಲ್ಲ ಸ್ಟಾರ್ ನಟರು ರೀಮೇಕ್ ಸಿನಿಮಾಗಳಲ್ಲಿ ನಟಿಸಿದ್ರು. ಅದರಲ್ಲೂ ಅಮಿತಾಬ್ ಬಚ್ಚನ್ ಸಿನಿಮಾಗಳನ್ನು ರೀಮೇಕ್ ಮಾಡಿ ಮಾಡಿ ರಾಜ್ಕುಮಾರ್, ಎನ್.ಟಿ. ರಾಮರಾವ್, ಎಂ.ಜಿ. ರಾಮಚಂದ್ರನ್ ಅವರಂಥವರು ಸೂಪರ್ ಸ್ಟಾರ್ ಆದರು ಅಂತ ರಾಮ್ ಗೋಪಾಲ್ ವರ್ಮಾ ಪುಂಗಿ ಊದಿದ್ದಾನೆ. ಎಲ್ಲ ಓಕೆ, ನಿಜಕ್ಕೂ ಇವರೆಲ್ಲ ಬಚ್ಚನ್ ಸಿನಿಮಾಗಳನ್ನು ರೀಮೇಕ್ ಮಾಡಿ ಸ್ಟಾರ್ ಆದ್ರ ಅಥವಾ ಕನ್ನಡದ ಸ್ಟಾರ್ ನಟರ ಬಗ್ಗೆ ಏನೋ ಒಂದು ಮಾತಾಡಿದರೆ ಸುದ್ದಿಯಲ್ಲಿರಬಹುದು ಅನ್ನೋ ಕಾರಣಕ್ಕೆ ಹೀಗೆಲ್ಲ ಮಾಡ್ತಾರಾ ಗೊತ್ತಿಲ್ಲ. ಸಿಂಪಲ್ಲಾಗಿ ಒಂದು ಮಾತು ಹೇಳಬೇಕಂದ್ರೆ, ಅಮಿತಾಬ್ ಬಚ್ಚನ್ ಸಿನಿಮಾಗೆ ಬಂದಿದ್ದು 1969ರಲ್ಲಿ. ಮೊದಲ 10ಕ್ಕೂ ಹೆಚ್ಚು ಸಿನಿಮಾಗಳು ಅಮಿತಾಬ್ ಬಚ್ಚನ್ ಸಿನಿಮಾಗಳು ಅಟ್ಟರ್ ಫ್ಲಾಪ್ ಬಿಡಿ. ಅದನ್ನೂ ಬಿಟ್ಟು ನೋಡೋದಾದರೆ, ಅಮಿತಾಬ್ ಬಚ್ಚನ್ ಎಂಟ್ರಿ ಕೊಡೋಷ್ಟು ಹೊತ್ತಿಗೆ ರಾಜ್ಕುಮಾರ್ ಸೂಪರ್ ಸ್ಟಾರ್ ಆಗಿದ್ದರು. ಬೇಡರ ಕಣ್ಣಪ್ಪ ಸಿನಿಮಾ ಬಂದಿದ್ದೇ 1954ರಲ್ಲಿ. ಬಚ್ಚನ್ ಚಿತ್ರರಂಗದಲ್ಲಿ ಅಂಬೇಗಾಲು ಇಡೋಷ್ಟರಲ್ಲಿ ಡಾಕ್ಟರ್ ರಾಜ್ ಸೋದರಿ, ಹರಿಭಕ್ತ, ಭಕ್ತ ವಿಜಯ, ಓಹಿಲೇಶ್ವರ, ಭೂಕೈಲಾಸ, ಶ್ರೀಕೃಷ್ಣ ಗಾರುಡಿ, ಅಣ್ಣ ತಂಗಿ, ಜಗಜ್ಯೋತಿ ಬಸವೇಶ್ವರ, ಮಹಿಷಾಸುರ ಮರ್ದಿನಿ, ರಣಧೀರ ಕಂಠೀರವ, ಕಿತ್ತೂರು ಚೆನ್ನಮ್ಮ, ಭಕ್ತ ಕನಕದಾಸ, ದಶಾವತಾರ, ಗಾಳಿಗೋಪುರ, ಭೂದಾನ, ಕರುಣೆಯೇ ಕುಟುಂಬದ ಕಣ್ಣು, ಕುಲವಧು, ಸತಿಶಕ್ತಿ, ವೀರಕೇಸರಿ, ಮನಮೆಚ್ಚಿದ ಮಡದಿ, ಸಂತ ತುಕಾರಾಂ, ರಾಮಾಂಜನೇಯ ಯುದ್ಧ, ನವಕೋಟಿ ನಾರಾಯಣ, ಚಂದವಳ್ಳಿಯ ತೋಟ, ನಾಂದಿ, ವಾತ್ಸಲ್ಯ, ಸತ್ಯ ಹರಿಶ್ಚಂದ್ರ, ಬೆಟ್ಟದ ಹುಲಿ, ಮಂತ್ರಾಲಯ ಮಹಾತ್ಮೆ, ತೂಗುದೀಪ, ಪ್ರೇಮಮಯಿ, ಮೋಹಿನಿ ಭಸ್ಮಾಸುರ, ಸಂಧ್ಯಾರಾಗ, ಗಂಗೆ ಗೌರಿ, ದೇವರ ಗೆದ್ದ ಮಾನವ, ಬಂಗಾರದ ಹೂವು, ಇಮ್ಮಡಿ ಪುಲಕೇಶಿ, ಜೇಡರ ಬಲೆ, ಶ್ರೀಕೃಷ್ಣ ದೇವರಾಯ, ಆಪರೇಷನ್ CID 999. ಒಂದ ಎರಡ, ಬಚ್ಚನ್ ಬರೋಷ್ಟರಲ್ಲಿ ರಾಜ್ಕುಮಾರ್ 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿಬಿಟ್ಟಿದ್ದರು. ಡಾಕ್ಟರ್ ರಾಜ್ ಅಭಿನಯದ 100ನೇ ಸಿನಿಮಾ ಭಾಗ್ಯದ ಬಾಗಿಲು, ಅದು ರಿಲೀಸ್ ಆಗಿದ್ದು 1968ರಲ್ಲಿ. ಬಚ್ಚನ್ ಸಿನಿಮಾಗೆ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದು 1969ರಲ್ಲಿ. ಡಾಕ್ಟರ್ ರಾಜ್ ಅಷ್ಟೇ ಅಲ್ಲ, ಅತ್ತ ತಮಿಳಿನ ಎಂಜಿಆರ್, ಶಿವಾಜಿ ಗಣೇಶನ್, ತೆಲುಗಿನ ಎನ್‌ಟಿಆರ್, ಅಕ್ಕಿನೇನಿ ನಾಗೇಶ್ವರರಾವ್, ರಂಗರಾವ್ ಇವರೆಲ್ಲರ ಕಥೆನೂ ಅಷ್ಟೇ. ಹೆಚ್ಚು ಕಡಿಮೆ ನೂರು ನೂರು ಸಿನಿಮಾಗಳಲ್ಲಿ ನಟಿಸಿದ್ದ ಕಲಾವಿದರು.
ಬಚ್ಚನ್ ಚಿತ್ರರಂಗಕ್ಕೆ ಬರೋ ಹೊತ್ತಿಗೆ ರಾಜ್ಕುಮಾರ್ ಮದ್ರಾಸಿನಲ್ಲಿದ್ದ ಕನ್ನಡ ಚಿತ್ರರಂಗವನ್ನು ಕರ್ನಾಟಕಕ್ಕೆ ಎಳಕೊಂಡು ಬಂದಿದ್ರು. ಕಾದಂಬರಿ ಆಧರಿಸಿದ್ದ ಸಿನಿಮಾ, ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಅಷ್ಟೇ ಯಾಕೆ, ಬಾಂಡ್ ಚಿತ್ರಗಳನ್ನೇ ಮಾಡಿದ್ರು. ಇನ್ನು ಡಾಕ್ಟರ್ ರಾಜ್ ಸಿನಿಮಾಗಳಲ್ಲಿ ರೀಮೇಕ್ ಇಲ್ಲ ಅಂತೇನೂ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಕೂಡ ರೀಮೇಕ್ ಸಿನಿಮಾ ಮಾಡಿದ್ದಾರೆ. ಆದರೆ ರಾಜ್ಕುಮಾರ್ ಸಿನಿಮಾಗಳು ಬೇರೆ ಭಾಷೆಗೆ ರೀಮೇಕ್ ಆಗಿದ್ದೇ ಜಾಸ್ತಿ. ಕುಲಗೌರವ, ಗಂಧದ ಗುಡಿ, ಬಾಳು ಬೆಳಗಿತು, ಶಂಕರ್ ಗುರು, ಪ್ರೇಮದ ಕಾಣಿಕೆ, ಎರಡು ಕನಸು, ನಾನಿನ್ನ ಮರೆಯಲಾರೆ, ತಾಯಿಗೆ ತಕ್ಕ ಮಗ, ಕಸ್ತೂರಿ ನಿವಾಸ, ಅನುರಾಗ ಅರಳಿತು, ಹೀಗೆ ರೀಮೇಕ್ ಆದ ಚಿತ್ರಗಳಿಗೆ ಲೆಕ್ಕ ಇಲ್ಲ. 14ಕ್ಕೂ ಹೆಚ್ಚು ಸಿನಿಮಾ ರೀಮೇಕ್ ಆಗಿವೆ. ಇವುಗಳಲ್ಲಿ ಅಮಿತಾಬ್ ಬಚ್ಚನ್ ಡಾಕ್ಟರ್ ರಾಜ್ಕುಮಾರ್ ಅವರ ಶಂಕರ್ ಗುರು ಸಿನಿಮಾವನ್ನು ಹಿಂದಿಯಲ್ಲಿ ಮಹಾನ್ ಅಂತ ರೀಮೇಕ್ ಮಾಡಿ ಗೆದ್ದಿದ್ದಾರೆ. ಡಾಕ್ಟರ್ ರಾಜ್ ಅವರ ಸಿನಿಮಾಗಳನ್ನು ಹಿಂದಿಯ ಸಂಜೀವ್ ಕುಮಾರ್, ಧರ್ಮೇಂದ್ರ, ಅನಿಲ್ ಕಪೂರ್, ರಾಜ್ ಬಬ್ಬರ್, ಅಶೋಕ್ ಕುಮಾರ್ ಅಂಥವರೆಲ್ಲ ರೀಮೇಕ್ ಮಾಡಿದ್ದಾರೆ, ಗೆದ್ದಿದ್ದಾರೆ. ಹಾಗಂತ ರಾಜ್ಕುಮಾರ್ ರೀಮೇಕ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿಲ್ಲ ಅಂತ ಅಲ್ಲ. 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರೋ ಡಾಕ್ಟರ್ ರಾಜ್ಕುಮಾರ್ ಮಲ್ಲಿ ಮದುವೆ, ಮನಸ್ಸಿದ್ದರೆ ಮಾರ್ಗ, ಮುರಿಯದ ಮನೆ, ವಾತ್ಸಲ್ಯ, ಮನಸ್ಸಾಕ್ಷಿ, ರೌಡಿ ರಂಗಣ್ಣ, ಚಿಕ್ಕಮ್ಮ, ನನ್ನ ತಮ್ಮ, ಭಾಗ್ಯವಂತರು, ಭಾಗ್ಯವಂತ, ಅಪೂರ್ವ ಸಂಗಮ, ಟೋಟಲ್ ಆಗಿ 11 ಸಿನಿಮಾ ರೀಮೇಕ್ ಮಾಡಿದ್ದಾರೆ. ಇದರಲ್ಲಿ ಒಂದು ಅಮಿತಾಬ್ ಬಚ್ಚನ್ ಸಿನಿಮಾ ಇಲ್ಲ. ರಾಮ್ ಗೋಪಾಲ್ ವರ್ಮಾಗೆ ನಾನಿನ್ನು ಮಾರ್ಕೆಟ್ನಲ್ಲಿದ್ದೇನೆ ಅಂತ ತೋರಿಸಿಕೊಳ್ಳೋ ಚಟ. ಕಥೆ ಇರೋ ಸಿನಿಮಾ ಮಾಡೋದನ್ನು ಬಿಟ್ಟು ಬಿ ಗ್ರೇಡ್ ಸಿನಿಮಾ ಮಾಡೋಕೆ ನಿಂತಿರೋ ವರ್ಮಾ ಕೂಡ ಸುದ್ದಿಯಲ್ಲಿರಬೇಕು ಅನ್ನೋ ಕಾರಣಕ್ಕೆ ಮತ್ತೆ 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 ಡಾಕ್ಟರ್ ರಾಜ್ಕುಮಾರ್ ಹೆಸರನ್ನು ಎಳಕೊಂಡು ಬಂದಿದ್ದಾನೆ.